ಮಾತಾಡ್ತಾ ಇದ್ದೀನಿ. ಏನು chikkaballapur ದಲ್ಲಿ ಇತ್ತೀಚಿನ ಒಂದು 5 ದಿನಗಳಲ್ಲಿ ಏನು ಒಂದು ವಿಚಾರ ನಡೀತಾ ಇದೆ, ಆ ವಿಚಾರದ ಒಂದು ಆ ಘಟನೆ ಬಗ್ಗೆ ಮಾತಾಡೋಕ್ಕೆ ನಾನು ಇವತ್ತು ನಿಮ್ಮ ಮುಂದೆ ಕೂತಿದ್ದೀನಿ. ಏನು ಒಂದು ದಲಿತ ಹುಡುಗ ಬಾಬು ಅನ್ನೋ ಒಂದು ಹುಡುಗನ್ಗೆ ಏನು ಅನ್ಯಾಯ ಆಗಿದೆ, ಆ ಅನ್ಯಾಯದ ಪರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಆ ಹೋರಾಟದಲ್ಲಿ ನಿನ್ನೆ ಎಲ್ಲರೂ ಭಾಗಿಯಾಗಿ chikkaballapur ದಲ್ಲಿ ಒಂದು ಬೃಹತ್ ಪ್ರತಿಭಟನೆ ಮಾಡಿದ್ರು. ಆ ಪ್ರತಿಭಟನೆಯಲ್ಲಿ ಬಹುಶಃ ನ್ಯಾಯ ಸಿಕ್ಕಿದೆ ಅಂತ ನನಗೆ ಅನ್ಸಿದೆ. ಯಾಕಂತಂದ್ರೆ ನಿನ್ನೆನೆ ಏನು ಒಂದು ಬಾಬು ಅನ್ನೋ ಒಂದು ದಲಿತ ಹುಡುಗನ್ಗೆ ಏನು ಅನ್ಯಾಯ ಆಗಿತ್ತೋ ಆ ಕುಟುಂಬಕ್ಕೆ ನಮ್ಮ chikkaballapur ದ ಜನಪ್ರಿಯ ಶಾಸಕರಾದ ಪ್ರದೀಪ್ ಈಶ್ವರ್ ಸಾಹೇಬ್ರು ಈಗಾಗಲೇ ನ್ಯಾಯ ಕೊಡಿಸಿದ್ದಾರೆ. ಯಾಕಂತಂದ್ರೆ ಏನು ಒಬ್ಬ ಆತ್ಮಹತ್ಯೆ ಮಾಡಿಕೊಂಡು ಈ chikkaballapur ದ ಬಿಜೆಪಿ ಸಂಸದನ ಒಂದು ಡಾಕ್ಟರ್ ಕೆ ಸುಧಾಕರ್ ಮತ್ತೆ ಅವರ ಬೆಂಬಲಿಗರಿಂದ ಏನು ಅನ್ಯಾಯ ಆಗಿತ್ತು, ಆ ಅನ್ಯಾಯಕ್ಕೆ ನಮ್ಮ ಶಾಸಕರು ನ್ಯಾಯ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಮುಂದೆ ನಿಂತು ಈಗಾಗಲೇ ಆ ಕುಟುಂಬಕ್ಕೆ ಒಂದು ನ್ಯಾಯ ಕೂಡ ದೊರಕಿಸಿದ್ದಾರೆ. ಯಾವ ರೀತಿಯಪ್ಪ ಅಂತಂದ್ರೆ ಆತನ ಹೆಂಡತಿಗೆ ಸರ್ಕಾರಿ ಕೆಲಸ, ಆ ಹುಡುಗನ ತಾಯಿಗೆ ಒಂದು ತಿಂಗಳ ಮಾಶಾಸನ, ಮೂರನೇದಾಗಿ ಆ ಏನು ಬಾಬು ಹೆಂಡತಿ ಇದಾರೆ, ಆ ಹೆಂಡತಿ ಅಣ್ಣನಿಗೂ ಒಂದು ಕಾಂಟ್ರಾಕ್ಟ್ ಬೇಸ್ ಮೇಲೆ ಕೆಲಸ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗಾಗ್ಲೇ ಆ ಬಾಬು ಹೆಂಡತಿಗೆ ಸರ್ಕಾರಿ ಕೆಲಸದ ಆದೇಶದ ಪತ್ರ ಕೂಡ ಬಂದ್ಬಿಟ್ಟಿದೆ. ಆ ಸರ್ಕಾರದಿಂದ ಏನು ಒಂದು ಆರ್ಥಿಕವಾಗಿ ಹಣ ಸಹಾಯ ಇದೆ ಅದನ್ನು ಆಲ್ರೆಡಿ ಒಂದು ಕಂತಲ್ಲಿ ಕೊಡ್ಸಿದ್ದಾರೆ. ಎರಡನೇ ಕಂತಲ್ಲಿ ಕೂಡ ಇನ್ನೇನು ಕೆಲವೇ ದಿನಗಳಲ್ಲಿ ಬರುತ್ತೆ. ಈಗಾಗ್ಬಿಟ್ಟು ಇಷ್ಟೆಲ್ಲ ನಡೀತಿರ್ಬೇಕಾದ್ರೆ ನಿನ್ನೆ ಪ್ರತಿಭಟನೆಯಲ್ಲಿ chikkaballapur ದಲ್ಲಿ ದಲಿತ ಸಂಘದ ಮುಖಂಡರು ಹಾಗೂ ಕೆಲವರು ದಲಿತರೆಲ್ಲ ಸೇರ್ಬಿಟ್ಟು ಯಾವುದೇ ಪ್ರತಿಫಲಾಪೇಕ್ಷೆಯನ್ನು ಅಪೇಕ್ಷಿಸದೆ chikkaballapur ದಲ್ಲಿ ನಿನ್ನೆ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರು. ಇದೇನು ಒಂದು ಪಕ್ಷದ ಕಾರ್ಯಕ್ರಮ ಅಲ್ಲ, ಒಂದು ದಲಿತನ ಹುಡುಗನಿಗೆ ಏನು ಅನ್ಯಾಯ ಆಗಿದೆ ಆ ಅನ್ಯಾಯದ ವಿರುದ್ಧವಾಗಿ chikkaballapur ದ ವಿಧಾನಸಭಾ ಕ್ಷೇತ್ರದ ದಲಿತ ಮುಖಂಡರೆಲ್ಲರೂ ಸೇರಿ ಆ ಹುಡುಗನಿಗೆ ನ್ಯಾಯ ಕೊಡಿಸ್ಬೇಕಂತ ಪ್ರತಿಭಟನೆ ಮಾಡಿ ವಾಲಂಟಿಯರ್ ಆಗಿ ಅಲ್ಲಿ ಯಾವುದೇ ರೀತಿಯ ಒಂದು ಪಕ್ಷದ ಚಿಹ್ನೆ ಇರಲಿಲ್ಲ, ಶಾಸಕರ ಹತ್ರ ಒಂದು ಭಾವಚಿತ್ರ ಇರಲಿಲ್ಲ, ಯಾವುದೇ ರೀತಿಯ ಒಂದು ಫಲಾಪೇಕ್ಷೆ ಇಲ್ಲ, ರಾಜಕೀಯ ಫಲಾಪೇಕ್ಷೆ ಇಲ್ಲದೆ ಒಂದು ಪ್ರತಿಭಟನೆ ಮಾಡಿದ್ರೆ ಅದನ್ನ ಕೆಲವರು ಅದನ್ನ ರಾಜಕೀಯವಾಗಿ ತಿರ್ಸ್ಕೊಂತ ಇದಾರೆ. ಯಾಕಂತಂದ್ರೆ ಇದರಲ್ಲಿ ನಿನ್ನೆ ಇಲ್ಲಿ ಪ್ರತಿಭಟನೆ ನಡಿಬೇಕಾದ್ರೆ ಬಾಳಕುಂಟಲ್ಲಿ ಗಂಗಾಧರ ಅನ್ನೋರು ಏನೋ ದಲಿತ ಸಂಘದ ಏನೋ ರಾಜ್ಯ ಸಂಘಟನಾ ಕಾರ್ಯದರ್ಶಿನ ಏನೋ ಗೊತ್ತಿಲ್ಲ ಹುದ್ದೆ, ಬಟ್ ಬಾಳ್ಕುಂಟಳ್ಳಿ ಗಂಗಾಧರಪ್ಪನವ್ರಿಗೆ ಒಂದು ಪ್ರಶ್ನೆ ಕೇಳ್ತೀನಿ. ಬಾಳ್ಕುಂಟಳ್ಳಿ ಗಂಗಾಧರಪ್ಪನವ್ರೆ, ಸತ್ತಿರೋ ದಲಿತ ಕುಟುಂಬದ ಹುಡುಗ, ಆ ಹುಡುಗನ್ಗೆ ಒಂದು ನ್ಯಾಯ ಸಿಕ್ಲಿ ಅಂತ ಪ್ರತಿಭಟನೆ ಮಾಡಿದೆ. ಪ್ರತಿಭಟನೆ ಮಾಡೋವಾಗ್ಲೇ ನೀವು ಹೋಗ್ಬಿಟ್ಟು ಆ ಪ್ರೆಸ್ ಕ್ಲಬ್ ಅಲ್ಲಿ ನೀವು ಒಂದು ಪ್ರೆಸ್ ಮೀಟ್ ಮಾಡ್ಬಿಟ್ಟು ದಿಕ್ ತಪ್ಪಿಸುವಂತ ಕ್ಷೇತ್ರ ಜನರನ್ನ ದಿಕ್ ತಪ್ಪಿಸುವಂತ ಕೆಲಸ ಮಾಡ್ತಿರಲ್ಲ, ನಿಮ್ಗೇನಾದ್ರೂ ನೈತಿಕತೆ ಇದೆಯನ್ರಿ ಸ್ವಲ್ಪನಾದ್ರೂ?
ಸಾವಿರಾರು ಜನ ಬಂದು ಆ ಹುಡುಗನ್ಗೊಂದು ನ್ಯಾಯ ಕೊಡಿಸ್ಬೇಕಂತ ಬಂದ್ರೆ ಒಂದ್ ಕೆಲವೇ ಜನ ಹೋಗಿ ಕುತ್ಕೊಂಡು ನೀವು ಅಲ್ಲಿ ಪ್ರೆಸ್ ಮೀಟ್ ಮಾಡ್ತೀರಲ್ವಾ? ಆ ಕ್ಷೇತ್ರದ ಜನರಿಗೆ ಒಂದು ತಪ್ಪು ಮಾಹಿತಿ ಕೊಡಕ್ ಹೋಗ್ತಿರಲ್ವಾ? ಇವೆಲ್ಲ ಬಿಟ್ಬಿಟ್ಟು, ಸುಳ್ಳಕ ರಾಜಕೀಯ ಮಾಡೋದೆಲ್ಲ ಬಿಟ್ಬಿಟ್ಟು ಒಂದು ನೀವೊಬ್ಬ ದಲಿತನಾಗಿ, ಸತ್ತಿರೋದೊಬ್ಬ ದಲಿತ ಹುಡುಗ, ಏನ್ರಿ ಮಾಡ್ತಾ ಇದ್ರಿ ನೀವು? ನಾನ್ ನೋಡ್ದಂಗೆ 25 ವರ್ಷಗಳಿಂದ ನಿಮ್ಮನ್ನ ನೋಡ್ತಾ ಇದ್ದೀನಿ. ನೀವು ದಲಿತ ಹೆಸರಲ್ಲಿ ಒಂದು ಏನೋ ಒಂದು ಸಂಘಟನೆ ಮಾಡ್ಕೊಂಡು ಬರ್ತಾ ಇದ್ರ. ಯಾಕ್ರೆ ದಲಿತ ಹುಡುಗ ಸತ್ತೋಗ್ಬಿಟ್ಟು ಆ ದಲಿತನ ಮನೆಗೆ ಹೋಗ್ಬಿಟ್ಟು ಒಂದು ಸಾತ್ವನ ಹೇಳಕ್ ಹೋಗ್ಲಿಲ್ಲ ನೀವು? ದಲಿತ ಸಂಘದ ಒಬ್ಬ ಮುಖಂಡ ಆಗ್ಬಿಟ್ಟು, ನೀನು ಒಬ್ಬ ದಲಿತನಾಗಿದ್ದು, ಸತ್ತಿರೋದೊಬ್ಬ ದಲಿತ ಹುಡುಗನಾಗ್ಬಿಟ್ಟು ಯಾಕ್ರೆ ನೀವು ಹೋಗ್ಬಿಟ್ಟು ಆ ಹುಡುಗನ ಒಂದು ಸಾಂತ್ವನ ಹೇಳಕ್ಕಾಗ್ಲಿಲ್ಲ? ನೀವೇ ಆಗ್ಲಿ, ಸಂಘಟನೆಯವರಾಗ್ಲಿ, ಎಲ್ರಿ ಹೋಗಿದ್ರಿ ನೀವು? ಯಾವ ಮುಖ ಇಟ್ಕೊಂಡು ಆ ಹುಡುಗನ ಹೆಸರಲ್ಲಿ ನೀವು ರಾಜಕೀಯ ಬೇಳೆ ಬೇಯಿಸ್ಕೊಳಕ್ ಹೋಗ್ತಾ ಇದ್ರ ಗಂಗಾಧರಪ್ಪನವ್ರೆ? ನಿಮ್ಗೇನಾದ್ರೂ ಮಾನವೀಯತೆ ಮನುಷ್ಯತ್ವ ಇದ್ರೆ ನಮ್ಮ ಶಾಸಕರನ್ನ ಯಾಕ್ರೆ ಹೇಳ್ತೀರಾ? ಅದ್ರ ಮಧ್ಯದಲ್ಲಿ ನಮ್ಮ ಶಾಸಕರು ಏನಾದ್ರು ಹೇಳಿದಾರ ನನ್ನ ಪ್ರತಿಭಟನೆ ಮಾಡಕ್ಕೆ? ಅದು ಮಾಡಿರೋ ದಲಿತ ಸಂಘಟನೆಗಳು, ಶಾಸಕರ ಯಾಕ್ರೆ ಮಧ್ಯದಲ್ಲಿ ಹೇಳ್ತೀರಾ ನೀವು? ಯಾಕೆ ಪ್ರದೀಪ್ ಈಶ್ವರ್ ಸಾಹೇಬ್ರ ನಿಮ್ಗೆ ತೊಂದರೆ ಮಾಡ್ತಾ ಇದ್ರ? ದೇವ್ರ ತರ ಇದಾರೆ ಶಾಸಕರು ಅವರು. ನಮ್ಮ chikkaballapur ಕ್ಷೇತ್ರಕ್ಕೆ ಇವತ್ತು ಒಂದು ದಲಿತರಿಗಾಗ್ಲಿ ನೊಂದ ಒಂದು ವರ್ಗಕ್ಕೆ ಏನಾದ್ರೂ ಒಂದು ನ್ಯಾಯ ಸಿಗ್ತಾ ಇದೆ ಅಂದ್ರೆ ಅದು ನಮ್ಮ ಪ್ರದೀಪ್ ಈಶ್ವರ್ ಸಾಹೇಬರಿಂದ ಮಾತ್ರ. ಅದೇ ನಿಮ್ಮ ಸುಧಾಕರ್ ಇದ್ದಿದ್ರೆ ಇವತ್ತು ನಿರ್ನಾಮ ಹೋಗ್ತಾ ಇತ್ತು ಕ್ಷೇತ್ರದಲ್ಲಿ. ನಿಮ್ಮ ಬೆಂಬಲಿಗರು, ಸುಧಾಕರ್ ಬೆಂಬಲಿಗರಿಂದ ನಿರ್ನಾಮ ಹೋಗ್ತಾ ಇತ್ತು. ಇಂತಾದ್ರಲ್ಲಿ ನೀವು ಮಾನವೀಯತೆಯನ್ನು ಮರೆತು ಇಲ್ಲಿ ಸಾವಿರಾರು ಜನ ಆ ಹುಡುಗನಿಗೆ ನ್ಯಾಯ ಕೊಡಿಸ್ಬೇಕಂತ ಹೋದ್ರೆ ನೀವು ಮಾನವೀಯತೆ ಇಲ್ದಿರ ಹೋಗ್ಬಿಟ್ಟು ಅಲ್ಲಿ ಪ್ರೆಸ್ ಕ್ಲಬ್ ಅಲ್ಲಿ ಹೋಗ್ಬಿಟ್ಟು ಕೂತ್ಕೊಂಡು ಒಂದಷ್ಟು ಜನರನ್ನ ನೀವು ಪ್ರೆಸ್ ಮೀಟ್ ಮಾಡ್ತೀರಲ್ವಾ? ನಿಮ್ಗೇನಾದ್ರು ನೈತಿಕತೆ ಇದೇನ್ರಿ? ಅದ್ ನನ್ ದಲಿತ ಮುಖಂಡ ಅಂತ ತಿಳ್ಕೊಳಕ್ಕೆ ಏನಾದ್ರು ನಿಮ್ಗೆ ಏನಾದ್ರು ಒಂದು ಮರ್ಯಾದೆ ಇದೇನ್ರಿ? ಬಿಟ್ಬಿಡ್ರಿ. ಒಂದು ಪಕ್ಷದ ಏಜೆಂಟ್ ಆಗಿ ಕೆಲಸ ಮಾಡೋದು ಇಲ್ಲ ಒಬ್ಬ ವ್ಯಕ್ತಿಯ ಪರವಾಗಿ ಏನ್ ಕೆಲಸ ಮಾಡ್ತೀವಿ ಇವೆಲ್ಲ ಬಿಟ್ಬಿಡ್ರಿ. ಯಾಕೆ ಡೆಲ್ಲಿಯಿಂದ ಏನಾದ್ರು ಫೋನ್ ಬಂತ ನಿಮ್ಗೆ? ನೂರಾರು ಸಾವಿರಾರು ಜನ ಸೇರ್ಬಿಟ್ಟು ಪ್ರತಿಭಟನೆ ಮಾಡ್ತಾ ಇದ್ರೆ ನನ್ ಮಾನ ಮರ್ಯಾದೆಲ್ಲ ಹೋಯ್ತು, ನಂದು ಎಲ್ಲ ಹರಾಜಾಗೋಯ್ತು, ಹೋಗಿ ದಯವಿಟ್ಟು ಕುತ್ಕೊಂಡು ಜನರನ್ನ ದಿಕ್ತೋಪ್ಸಿ ಅಂತ ಹೇಳ್ಬಿಟ್ಟು ಏನಾದ್ರು ಬೆಂಗಳೂರು ಇದು ಡೆಲ್ಲಿಯಿಂದ ಏನಾದ್ರು ನಿಮ್ ಫೋನ್ ಬಂತ ಬಾಲ್ಕುಂಟಳ್ಳಿ ಗಂಗಾಧರಪ್ಪ ಅವರೇ? ಇದ್ದಕ್ಕಿದ್ದಂಗೆ ಹೋಗ್ಬಿಟ್ಟು ನೀವು ಪ್ರೆಸ್ ಮೀಟ್ ಮಾಡ್ತಿರಲ್ಲ, ಯಾಕೆ? ಅವ್ನ್ ಸತ್ತಾಗಿಂದ ಏನಾದ್ರು ಆ ಹುಡುಗನ್ ನ್ಯಾಯ ಕೊಡಿಸ್ಬೇಕಂತ ಎಲ್ಲಾದ್ರೂ ಒಂದು ಮಾತು ಮಾತಾಡಿದ್ರಿ ನೀವು? ಅದೆಲ್ಲ ಮಾತಾಡಕ್ ಬರಲ್ವೇನ್ರಿ? ಇಲ್ಲಿ ಸಾವಿರಾರು ಜನ ಸೇರ್ಬಿಟ್ಟು ಪ್ರತಿಭಟನೆ ಮಾಡ್ಬೇಕಾದ್ರೆ ಹೋಗ್ಬಿಟ್ಟು ಅಲ್ಲಿ ಕುತ್ಕೊಂಡು ಮಾತಾಡ್ತಿರಲ್ವಾ? ರೀ ಇವೆಲ್ಲ ಬಿಟ್ಬಿಡ್ರಿ ಬಾಲ್ಕುಂಟಪಳ್ಳಿ ಗಂಗಾಧರಪ್ಪ ಅವ್ರೆ. ಆಯ್ತು ರೀ, ಇಷ್ಟೆಲ್ಲ ಆಯ್ತು. ನೀವು ಆ ಹುಡುಗನ್ಗೆ ಹೋಗಿ ಏನಾದ್ರು ಸಾಂತ್ವನ ಹೇಳಿದ್ರಿ ಅಂದ್ರೆ ಅವ್ನ ಮನೆಗೆ ಹೋಗ್ಬಿಟ್ಟು ನೀವು ದಲಿತ ಮುಖಂಡನಾಗ್ಬಿಟ್ಟು ನೀವು ಸಾಂತ್ವನ ಹೇಳಿದ್ರ? ಇದಕ್ ಮೇಲೆ ಹೋಗ್ಬೋದು, ನಾವ್ ಹೇಳಿದ ಮೇಲೆ ನೀವು ಹೋಗ್ಬೋದು. ಏನು ಅಯ್ಯೋ ಜನ ಆಡ್ಕೊಂತ ಇದ್ರೆ ನಮ್ಮನ್ನ, ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಇನ್ಯಾವುದೇ ರೀತಿಯ ನೈತಿಕತೆ ಇಲ್ಲ. ಬಾಬು ಕುಟುಂಬ ಹತ್ರ ಹೋಗಕ್ಕೆ ನಿಮ್ಗೆ ಯಾವುದೇ ರೀತಿಯ ನೈತಿಕತೆ ಇಲ್ಲ. ಯಾಕಂದ್ರೆ ಈಗಾಗ್ಲೇ ಆ ಕುಟುಂಬಕ್ಕೆ ಏನೆಲ್ಲ ಆರ್ಥಿಕವಾಗಿ ಆ ಕುಟುಂಬ ಸದೃಢವಾಗಬೇಕು ಅಷ್ಟು ನಮ್ಮ ಶಾಸಕರು ಮಾಡಿದ್ದಾರೆ. ನಾನು ಇಲ್ಲಿ ರಾಜಕೀಯ ಮಾತಾಡ್ತಾ ಇಲ್ಲ.
ಒಂದು ನೊಂದ ಕುಟುಂಬದ ಪರವಾಗಿ ಇವತ್ತು ಬಾಳ್ಗುಂಟಳ್ಳಿ ಗಂಗಾಧರಪ್ಪರವರು ಏನು ಕ್ಷೇತ್ರದ ಜನರನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ, ಆ ಒಂದು ವಿಚಾರವಾಗಿ ಮಾತಾಡ್ತಾ ಇದ್ದೀನಿ. ಬಾಳ್ಗುಂಟಪಳ್ಳಿ ಗಂಗಾಧರಪ್ಪ ಅವರೇ, ಬಿಟ್ಬಿಡಿ, ಬಿಟ್ಬಿಟ್ಟು ಒಬ್ಬ ಮಾನವೀಯತೆಯಿಂದ ಮನುಷ್ಯತ್ವದಿಂದ ನೀವು ವರ್ತನೆ ಮಾಡಿ. ಇಲ್ಲ ಅಂತಂದ್ರೆ ಸುಖ ಸುಮ್ಮನೆ ಇದ್ರಲ್ಲಿ ರಾಜಕೀಯ ಮಾಡಕ್ ಬಂದ್ರೆ ನಾವು ಸುಮ್ಮನೆ ಬಿಡೋ ಮಾತೇ ಇಲ್ಲ ನಿಮ್ಗೆ. ನಾನು ಮಾಧ್ಯಮದ ಮೂಲಕ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ತರ ಕ್ಷುಲ್ಲಕ ರಾಜಕಾರಣ ಮಾಡೋದು ಬಿಟ್ಬಿಟ್ಟು ಮುಂದಿನ ದಿನಗಳಲ್ಲಿ ಒಂದು ನೊಂದ ಕುಟುಂಬದ ಪರವಾಗಿ ನಿಂತ್ಕೋಬೇಕು ಅಂತ ಹೇಳ್ಬಿಟ್ಟು ನಿಮ್ಮನ್ನ ಆಗ್ರಹ ಪಡಿಸ್ತಾ ಇದ್ದೀನಿ.